ಟಾಸ್ ಗೆದ್ದರೆ ಆರ್ ಸಿ ಬಿ ಏನು ಮಾಡಬೇಕು? R C B playing eleven ಇಂದಿನ ಪಂದ್ಯಕ್ಕೆ ಹೇಗಿರಲಿದೆ? R C B versus K K R ಮೊದಲ ಪಂದ್ಯಕ್ಕೆ ಮಳೆ ಅಡ್ಡಿ ಗ್ಯಾರಂಟಿ, ಫಿಫ್ಟಿ ಪರ್ಸೆಂಟ್ ಮಳೆ ಚಾನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಆರ್ ಸಿ ಬಿ ತಂಡ ಟಾಸ್ ಗೆದ್ದು ಬೌಲಿಂಗ್ ಮಾಡಿದ್ರೆ ಒಳ್ಳೆಯದು. ಆವಾಗ ಆರ್ ಸಿ ಬಿ ತಂಡಕ್ಕೆ ಚೇಸಿಂಗ್ ಮುಖಾಂತರ ಚಾನ್ಸ್ ಇದೆ. ಇದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಆಗಲಿದೆ. ಫಿಲಿಪ್ ಸಾಲ್ಟ್, ವಿರಾಟ್ ಕೊಹ್ಲಿ ಓಪನಿಂಗ್ ಬರಬೇಕು. Number three Patidar, four Devdutt Padikkal, five Livingstone, six Jitesh Sharma, seven David, eight Krunal, nine Bhuvneshwar, ten Yash Dayal, eleven Josh Hazlewood. Bowling ಮಾಡಿದ್ರೆ ಫಸ್ಟು ದೇವದತ್ ಪಡಿಕಲ್ ಜಾಗದಲ್ಲಿ ಸುಯೇಶ್ ಅವರು ಆಡ್ತಾರೆ. ನೆಕ್ಸ್ಟು ನಾವು ಚೇಸಿಂಗ್ ಮಾಡುವಾಗ ಡಿ ಡಿ ಪಿ ಅವರು ಎಂಟ್ರಿ ಕೊಡಬೇಕು. ಇದು ಆರ್ ಸಿ ಬಿ ತಂಡದ ಪ್ಲೇಯಿಂಗ್ ಲೆವೆನ್ ಆಗಿರುತ್ತೆ. ಕೋಲ್ಕತ್ತಾ ಪಿಚ್ಚಲ್ಲಿ ಸುಯೇಶ್ ಶರ್ಮಾ ಅವರು ಆಡಲೇಬೇಕು. ಯಾಕಪ್ಪ ಅಂದರೆ ಲಾಸ್ಟ್ ಸೀಸನ್ನು ಅಲ್ಲೇ ಆಡಿದ್ದಾರೆ. ಅವರು ಕೂಡ ಆರ್ ಸಿ ಬಿ ತಂಡಕ್ಕೆ ಒಂದು ಬೆಂಕಿಯಾದಂಥ ಆಧಾರ ಸ್ತಂಭ ಆಗಬಹುದು. I P L two thousand twenty five kick start ಆಗೋದಕ್ಕೆ ರೆಡಿಯಾಗಿದೆ. ಆದರೆ ಮಳೆ ಅಡ್ಡಿ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಎಸ್, ಮಳೆ ಬಂದೇ ಬರುತ್ತೆ, ಅದಂತೂ ಖಚಿತ. ಆದರೆ ನೋಡಿಕೊಂಡು ನಾವು ಕ್ಲೀನಾಗಿ ಟಾಸ್ ಗೆದ್ದು ಚೇಸಿಂಗ್ ತೊಗೊಂಡ್ರೆ ಆರ್ ಸಿ ಬಿ ತಂಡಕ್ಕೆ ಬಿಗ್ಗೆಸ್ಟ್ ಅಡ್ವಾಂಟೇಜಸ್ ಇದೆ. ಅದಕ್ಕೆ ಹೇಳ್ತಾ ಇರೋದು, ವಿಡಿಯೋನ ಶೇರ್ ಮಾಡಿ, ನನ್ನ ಅಕೌಂಟ್ನ ಫಾಲೋ ಮಾಡಿ. ಆರ್ ಸಿ ಬಿ ಟಾಸ್ ಗೆದ್ದರೆ ಬೌಲಿಂಗ್ ಮಾಡಿದ್ರೆ ಒಳ್ಳೆಯದು.